ಎಸ್ ಮಂಜುನಾಥ್ ಸರ್, ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ಅಂದದ ಒಲುಮೆಯ ತಾರೆ.
ಹಾಂ ಸರ್.
ಎಸ್ ಮಂಜುನಾಥ್ ಸರ್, ಬಾರೆ ಬಾರೆ ಅಂತ ಹಾಡು ನಾನು ಕೇಳಿದ ಕೂಡಲೇ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಅಂತ ಹಾಡು ಹಾಡಿದ್ರಿ.
ಹಾಂ ಸರ್. ಹೌದು ಸರ್. ಹೌದು ಸರ್.
ನಿಮ್ಮ ಜೀವನದಲ್ಲಿ, ಯಾಕೆಂದ್ರೆ ಎಲ್ರಿಗೂ ದೇವರು ಬರ್ದಿರ್ತಾನಂತೆ, ಒಬ್ರಿಗೊಬ್ರು ಒಂದು ಗಂಡಿಗೆ ಒಂದು ಹೆಣ್ಣಂತ, ಒಂದು ಹೆಣ್ಣಿಗೆ ಒಂದು ಗಂಡಂತ ದೇವರು ಬರ್ದಿರ್ತಾರಂತೆ.
ಹ್ಞೂ ಸರ್. ಹೌದು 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 ಸರ್. ಹಾಂ, ಇದ್ದೇ ಇರ್ತದೆ
ಸೊ ನೀವು ಬ್ಲೈಂಡ್ ಆಗಿದ್ರು ಕೂಡ, ದೇವರ ದೃಷ್ಟಿ ಕಲ್ಕೊಂಡು ಕೂಡ ನಿಮ್ಮ ಮನಸ್ಸಿನಲ್ಲಿ ನನ್ಗೊಂದು ಮದುವೆ ಆಗ್ಬೇಕು, ನನ್ಗೊಂದು ನನ್ನ ಬಾಳ ಬಾಳ ಸಂಗತಿ ಯಾರಾದ್ರೂ ಬರ್ಬೇಕಂತ ಅನಿಸಿದ್ದಿಲ್ವ ಸರ್?
ಸರ್. ಅನಿಸಿದೆ ಸರ್.
ಅದಕ್ಕೋಸ್ಕರ ಈ ಸಾಂಗ್ ಆಡಿದ್ರೆ ಹೇಗೆ?
ಹಾಂ, ಹೌದು ಹೌದು ಸರ್, ಹೌದು ಸರ್. ಹಾಂ
ಅದಕ್ಕೋಸ್ಕರ ಯಾರು ನಿಮ್ ಬಾಳ ಸಂಗತಿ ಯಾರನ್ನಾದ್ರು ಮನಸ್ಸಲ್ಲಿ ಇಟ್ಕೊಂಡಿದ್ರೆ, ಯಾರು ನಿಮ್ ಬಾಲ್ಯದ ಗೆಳತಿದ್ದಾರ?
ಸರ್, ಇನ್ನೂವರೆಗೂ ಆ ಥರ ಯಾರೂ ಇಲ್ಲ ಸರ್. ಇನ್ನು ಮುಂದೆ ಒಳ್ಳೆಯವರು ಸಿಗಲಿ ಅಂತ ನಾನು ಹಾರೈಸೋದು ಸರ್.
ಸೊ ನಿಮ್ಮ ಬಾಲ್ಯದ ಗೆಳತಿ ಯಾವ ತರ ಇರ್ಬೇಕಂತ ಆಸೆ ಪಡ್ತೀರಿ ಮಂಜುನಾಥ್ ಸರ್?
ಸರ್, ನಮ್ಮ ಬಾಲ್ಯದ ಗೆಳತಿ ಒಳ್ಳೆಯ ಗುಣ ಸ್ವಭಾವವನ್ನು ಹೊಂದಿರಬೇಕು, ಒಳ್ಳೆ ನಮ್ಮ ಥರನೇ ಸಿಂಗರ್ ಆಗಿ ಆ್ಯಕ್ಟಿವ್ ಆಗಿರಬೇಕು ಪ್ರತಿಯೊಂದು ವಿಚಾರದಲ್ಲೂ ಕೂಡ, ಅಡುಗೆ ವಿಚಾರದಲ್ಲೂ ಹಾಗೂ
ಓಕೆ. ಅಡಿಗೆ ಚಂದ ಮಾಡದಿದ್ರೆ
ಸರ್ ಏನು ಮಾಡೋಕ್ಕಾಗಲ್ಲ, ಅನುಸರಿಸ್ಕೊಂಡು ಹೋಗಲೇಬೇಕು.
ನಿಜ, ಕರೆಕ್ಟ್.
ಯಾಕಂದರೆ ಅವ್ರು ನಮಗೆ ಹಾಂ ಹೌದು ಸರ್, ಕಷ್ಟ ಸುಖ ಹೌದು ಹೌದು.
ಜೀವನ ಅಂದ್ರೆ ಹಾಗೆ ಅಲ್ಲ, ಕಷ್ಟ ಸುಖ ಏಳು ಬೀಳು ಅಪ್ ಅಂಡ್ ಡೌನ್ಸ್ ಏನೇ ಇದ್ರು ಕೂಡ ಹೊಂದಾಣಿಕೆಯಿಂದ ಹೋಗ್ಬೇಕು, ಅದೇ ಜೀವನ.
ಇವತ್ತು ಅವ್ರನ್ನ ನಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ ಆಮೇಲೆ ನಾವು ಅವರಿಗೆ ಒಳ್ಳೆತನ ನೋಡಬೇಕು ಆಗತ್ತೆ.
100% ಕರೆಕ್ಟ್.
ಯಾಕಂದರೆ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಇವತ್ತು ಮುಂದೆ ನಮ್ಗೆ ಒಳ್ಳೇದಾಗತ್ತೆ ಅಲ್ವಾ?
ನಿಜ. ನೋಡಿ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೀರಿ ನೋಡಿ.
ಹಾಂ ಸರ್.
ಮಿಸಸ್ ಅನ್ನು ನಮ್ಮನ್ನು ನಂಬ್ಕೊಂಡು ಬರುವಂತ ಧರ್ಮಪತ್ನಿಯನ್ನು ಒಳ್ಳೆ ರೀತಿಯಲ್ಲಿ ನೋಡಿದ್ರೆ ಖಂಡಿತ ನಮ್ಗೆ ಒಳ್ಳೇದಾಗುತ್ತೆ ಅಂತ ನೀವು ಹೇಳ್ತಿದ್ದೀರಿ ಅಲ್ವಾ?
ಅದೇ ಹಾಂ, ನಮ್ಗೆ ಒಳ್ಳೇದಾಗತ್ತೆ.
ಸೊ ನಿಮ್ದೊಂದು ಅದು ನಿಮ್ಮೊಂದು ಒಳ್ಳೆ ಮನಸ್ಸು ಅಂತ ಹೇಳ್ಬೋದು.
ಅದೇ ಅದೇ ನಮ್ಮನ್ನ ಯಾರಾದರೂ ಆರಿಸ್ಕೊಟ್ಟರು ಅವ್ರಿಗೂ ಕೂಡ ಒಳ್ಳೇದಾಗತ್ತೆ. ನೋಡಪ್ಪ ಚೆನ್ನಾಗಿ ನೋಡ್ಕೊತಿದ್ದಾರೆ ಅಂತ ಒಂದು ಅವ್ರಿಗೊಂದು ನೇಮ್ ಬರುತ್ತೆ ಅವರ ಅಪ್ಪ ಅಮ್ಮಂಗೆ, ಪ್ರತಿಯೊಬ್ಬರಿಗೂ ಸರ್.
ನಿಜ ನಿಜ ನಿಜ, 100%.
ಹಾಂ ಸರ್.
ಸೊ ಹಾಗಾದ್ರೆ ನಿಮ್ಮ ಬಾಲ್ಯದ ಗೆಳತಿಗೋಸ್ಕರ ಅಥವಾ ನಿಮ್ಮ ಭವಿಷ್ಯದ ಗೆಳತಿಗೋಸ್ಕರ, ನಿಮ್ಮ ಭವಿಷ್ಯದ ಏನು ನಿಮ್ಮ ಜೀವನದಲ್ಲಿ ಬರುವಂತ ಒಂದು ಹೆಣ್ಣಿಗೋಸ್ಕರ ಒಂದು ಹಾಡು ಪಿಯಾನೋದಲ್ಲಿ ನುಡಿಸ್ಬೇಕು ಈಗ ನೀವು ವೀಕ್ಷಕರಿಗೋಸ್ಕರ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾರಿಡಾರಿಡೋ ಮಸ್ತು ಮಸ್ತು ಹುಡುಗಿ ಬಂದು ಹಾರಿಡಾರಿಡೋ, ನಾನು ನಿನ್ನ ದೋಸ್ತು ಒಂದು ಹಾರಿಡಾರಿಡೋ, ಎಲ್ಲದಕ್ಕೂ ವಸ್ತು ಒಂದು ಹಾರಿಡಾರಿಡೋ, ಸುಸ್ತುವಾಗಿ ಬೆಸ್ತು ಬಿದ್ದು ಹಾರಿಡಾರಿಡೋ ಹಾರಿಡಾರಿಡೋ ಆರಿಡಾರಿಡೋ, ಮಸ್ತು ಮಸ್ತು ಹುಡುಗಿ ಬಂದು, ನಾನು ನಿನ್ನ ದೋಸ್ತು ಅಂದು, ಎಲ್ಲದಕ್ಕೂ ಅಸ್ತು ಅಂದು, ಸುಸ್ತುವಾಗಿ ಬೆಸ್ತು ಬಿದ್ದು. ಕಮ ಆರಿಡಾರಿಡೋ, ಆರಿಡಾರಿಡೋ. ವಾವ್, ಏನ್ ನುಡಿಸಿದ್ರಿ ಮಂಜುನಾಥ್ ಸರ್, ಏನ್ ನುಡಿಸಿದ್ರಿ! ಅದಕ್ಕೆ ಮಸ್ತ್ ಮಸ್ತ್ ಹುಡುಗಿ ಬಂದು ಹಾರಿಡಾರಿಡು, ಯಾರು ನಿನ್ನ ದೋಸ್ತು ಅಂದು ಆರಿಡಾರಿಡು, ಅದೇ ಟೋನ್ ಯಾಕೆ ನೀನು ನುಡಿಸಿದ್ರಿ ಅಂತ ಗೊತ್ತಾಗ್ಲಿಲ್ಲ.
ಹಾಂ ಸರ್. ಯಾಕಂದ್ರೆ ಆ ಹಾಡು ತುಂಬ ಇಷ್ಟ ಮತ್ತು ಒಳ್ಳೆ ಈಗಿನ ಜನ್ರೇಷನಲ್ಲಿ ಎಲ್ಲರೂ ಇಷ್ಟಪಡೋದೇ ಅದೇ song. ಪ್ರತಿಯೊಂದು ಆರ್ಕೆಸ್ಟ್ರಾದಲ್ಲೂ.
Okay, very good, very good Manjunath sir, very good. ತುಂಬಾ ಖುಷಿ ಆಯ್ತು. ಇದೇ ತರ ನಿಮ್ಮ ಈ ಸಂಗೀತ ಪಯಣ ಮುಂದುವರಿಬೇಕು, ನೀವು ದೊಡ್ಡ ಮಟ್ಟಕ್ಕೆ ಬೆಳಿಬೇಕನ್ನೋದೇ ನಮ್ ಕೂಡ ಆಸೆ, ಎಲ್ಲರ ಆಸೆ. ಏನ್ ಹೇಳ್ತೀರಿ ವೀಕ್ಷಕರೇ? Yes, thank you.